ಇನ್ನು ದರ್ಶನ್ ಸುತ್ತಮುತ್ತ ಯಾರ್ಯಾರು ಅಸೋಸಿಯೇಟ್ ಆಗಿದ್ದಾರೆ ಅಂದ್ರೆ ಈ ಘಟನೆ ಸಂಬಂಧಪಟ್ಟ ಹಾಗಲ್ಲ, ವೃತ್ತಿಯಲ್ಲಿ ಅವರ ಶೂಟಿಂಗ್ ವಿಚಾರ ಇದೆಲ್ಲದರ ಬಗ್ಗೆ ಕೂಡ ಈಗ ಪೊಲೀಸರು ನಿಗಾ ಇಡ್ತಿದ್ದಾರೆ. ಶೂಟಿಂಗ್ ಸಂದರ್ಭದಲ್ಲಿ ಇದ್ದಂತಹ ನಿರ್ದೇಶಕರು, ಹಾಗೇನೆ ಹಣ ಕೊಟ್ಟಂತವ್ರು, ಅಂದ್ರೆ ಹಣ ಕೊಟ್ಟಂತವ್ರು ಈ ಕೊಲೆ ಉದ್ದೇಶಕ್ಕೆ ಹಣ ಬಳಕೆ ಆಗ್ತಿದೆ ಅನ್ನೋಂಥ ಗೊತ್ತಿಲ್ಲದೇನೋ ಕೊಟ್ಟಿರ್ಬೋದು ಅಥವಾ ಗೊತ್ತಿದ್ದ ಅನ್ನೋದ್ರ ಬಗ್ಗೆ ಪೊಲೀಸರು ತಿಳ್ಕೊಳ್ಬೇಕಾಗಿದೆ. ಸೊ ಇಂದು ವಿಚಾರಣೆಗೆ ಹಾಜರಾಗಿರುವಂತ ನಿನ್ನೆ ಬಸವೇಶ್ವರ ಠಾಣೆಯಲ್ಲಿ ವಿಚಾರಣೆಗೆ ಬಂದಿದ್ರು ಮಿಲನ ಪ್ರಕಾಶ್. ಮಿಲನ ಪ್ರಕಾಶ್ ಅವರ ಮುಂದಿನ ಡೆವಿಲ್ ಸಿನಿಮಾ, ದರ್ಶನ್ ಮುಂದಿನ ಸಿನಿಮಾ ಡೆವಿಲ್ ಸಿನಿಮಾದ ಡೈರೆಕ್ಟರ್ ಇಂದು ಮತ್ತೆ ವಿಚಾರಣೆಗೆ ಬರುವುದಾಗಿ ತಿಳಿಸಿದ್ರು. ಇಂದು ವಿಜಯನಗರ ACP ಎದುರು ಮಿಲನ ಪ್ರಕಾಶ್ ಹಾಜರಾಗ್ತಾರೆ. ಇಂದೇ ವಿಚಾರಣೆಗೆ ಹಾಜರಾಗಲಿದ್ದಾರೆ ಕಾರ್ತಿಕ್ ಪುರೋಹಿತ್, ಈತ ಕೂಡ ಹಾಜರಾಗಲಿದ್ದಾನೆ. ಪ್ರದೋಷ್ ಜೊತೆ ಶೆಡ್ಗೆ ಬಂದಿದ್ದಂತ ವ್ಯಕ್ತಿ ಈತ ಕಾರ್ತಿಕ್ ಪುರೋಹಿತ್ ಅಂತ. ಆತ ಕೂಡ ಶಾಸಕರ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದಂತ ವ್ಯಕ್ತಿ. ವಿಚಾರಣೆಗೆ ಹಾಜರಾಗೋದಕ್ಕೆ ಕಾರ್ತಿಕ್ಗೆ ನೋಟಿಸ್ ನೀಡಲಾಗಿತ್ತು, ಆದ್ರೆ ಕಾರ್ತಿಕ್ ಹಾಜರಾಗಿರ್ಲಿಲ್ಲ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನಿರ್ದೇಶಕನ ವಿಚಾರಣೆ, ಅದು ದರ್ಶನ್ ಮುಂದಿನ ಸಿನಿಮಾ ಡೆವಿಲ್ ಸಿನಿಮಾದ ಡೈರೆಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಮಿಲನ ಸಿನಿಮಾ ಡೈರೆಕ್ಟ್ ಮಾಡಿದ್ದಂಥ ಸೂಪರ್ ಹಿಟ್ ಸಿನಿಮಾ ಪ್ರಕಾಶ್ ಈಗ ವಿಚಾರಣೆಗೆ ನಿನ್ನೆ ಕೂಡ ಬಂದಿದ್ರು ಬಸವೇಶ್ವರ ಠಾಣೆಗೆ. ಈಗ ಮತ್ತೆ ಹೆಚ್ಚಿನ ವಿಚಾರಣೆಗೆ ಕರೆಯಲಾಗುತ್ತೆ. ಯಾಕಂದ್ರೆ ಈ ಘಟನೆ ಆದ ನಂತರ ಸಿನಿಮಾದ ಒಂದು ಶೂಟಿಂಗ್ಗೋಸ್ಕರ ಮೈಸೂರಿಗೆ ಹೋಗಿದ್ರು ದರ್ಶನ್. ಸೊ ಅಲ್ಲೇನಾದರೂ ಪೊಲೀಸರಿಗೆ ಆ ಆ್ಯಂಗಲ್ ಏನಾದ್ರು ಸ್ವಲ್ಪ ಡೌಟ್ ಬಂದಿದ್ರ, ಅಂದ್ರೆ ಅಲ್ಲಿ ಯಾರಾದರೂ ಬಂದು ಭೇಟಿ ಆಗಿದ್ರ, ಸೆಟ್ಟಿಗೆ ಯಾರಾದರೂ ಬಂದಿದ್ರ, ಸೊ ಇಂಥ ಹಲವಾರು ವಿಚಾರಗಳು ಇರ್ಬೋದು. ಪೊಲೀಸರಿಗೂ ಕೂಡ ತನಿಖೆ ಮಾಡಬೇಕಾದ್ರೆ ಕೆಲವೊಂದಷ್ಟು ಕ್ವಶನ್ಗಳು ರೈಸ್ ಆಗುತ್ತೆ. ಸೊ ಆ ಸಂದರ್ಭದಲ್ಲಿ ಇಂಥವ್ರು ವಿಚಾರಣೆ ಮಾಡಿದ್ರೆ ನಮ್ಗೆ ಇನ್ನೊಂದಷ್ಟು ಇನ್ಫಾರ್ಮೇಶನ್ ಸಿಗ್ಬೋದು ಅಂತ. ದರ್ಶನ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳಗಳ ನಕ್ಷೆಯನ್ನ ತಯಾರಿಸಲು ಸೂಚನೆ. ಕಟ್ಟಡ ವಿಭಾಗದ ಈಗೆ ಕಾಮಾಕ್ಷಿಪಾಳ್ಯದ ಪೊಲೀಸರು ಮನವಿ ಮಾಡಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ನಡೆದಂತ ಪಟ್ಟಣಗೆರೆ ಶೆಡ್, ಹಾಗೇನೆ ಶವ ವಿಲೇವಾರಿ ಮಾಡಲು ಆರೋಪಿಗಳು ಓಡಾಡಿದಂತಹ ಸ್ಥಳ, ಶವ ಎಸೆದ ರಾಜಕಾಲುವೆ ಸ್ಥಳದ ನಕ್ಷೆ ತಯಾರಿಸಲು ಸೂಚನೆ. ಇದೆಲ್ಲದರ ನಕ್ಷೆಯನ್ನ ರೆಡಿ ಮಾಡೋದಕ್ಕೆ ಈಗ ಸೂಚನೆಯನ್ನ ನೀಡಲಾಗಿದೆ. ಸೊ ರೇಣುಕಾಸ್ವಾಮಿ ಹತ್ಯೆ ಮಾಡಿದಂಥ ಶೆಡ್ ಇರ್ಬೋದು, ಜೊತೆಗೆ ಈ ಬಾಡಿಯನ್ನ ಇವರು ಅಲ್ಲಿಂದ ಶಿಫ್ಟ್ ಮಾಡೋಕೆ ಎಲ್ಲೆಲ್ಲೆಲ್ಲ ಓಡಾಡಿದ್ರು, ಅದೆಲ್ಲದರ ನಕ್ಷೆಯನ್ನ ರೆಡಿ ಮಾಡೋದಕ್ಕೆ, ಜೊತೆಗೆ ಆ ಬಾಡಿಯನ್ನ ಬಿಸಾಡಿದಂಥ ಒಂದು ಕಾಲುವೆ ಏನಿದೆ, ಸೊ ಆ ಭಾಗದಲ್ಲೂ ಕೂಡ ಈಗ ಸ್ಕೆಚ್ ಅನ್ನು ರೆಡಿ ಮಾಡೋಕೆ ತಿಳಿಸಲಾಗಿದೆ ಅಲ್ಲಿನ ಕಟ್ಟಡ ವಿಭಾಗದ ಈಗೆ ಈ ಬಗ್ಗೆ ಮನವಿ ಮಾಡಿಕೊಳ್ಳಲಾಗಿದೆ.